ಬಂದಿದ್ದು
Hi PrakashaDarshana, ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹೊಸೊಬ್ಬರು ಏನಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ಹೇಗಿದ್ದೀರಾ ಫ್ರೆಂಡ್ಸ್? ಇವಾಗ ನಾನು ಲೈವ್ಗೆ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಇರ್ತ ಇರ್ತೀನಿ ಲೈವಲ್ಲಿ. ಯಾರು ಬರ್ತಾರೆ ಅವ್ರ ಜೊತೆ ತುಂಬ ಪ್ರೀತಿಯಿಂದ ಖುಷಿಯಾಗಿ ಮಾತಾಡೋಕ್ಕೆ ಬಯಸ್ತೀನಿ. ಯಾರಾದರೂ ಹೊಸೊಬ್ಬರು ಏನಾದರೂ ನನ್ನ ಲೈವ್ ಇವಾಗ ಏನಾದರೂ ಬಂದು ನೋಡಿದರೆ ಬೇಗ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಬೇಜಾರಲ್ಲಿದ್ದಾಗ ನಿಮಗೆ ತುಂಬ ಖುಷಿಯಾಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹೇಗಿದ್ದೀರಾ ಫ್ರೆಂಡ್ಸ್? ಗುಡ್ ಈವ್ನಿಂಗ್. ನಿಮ್ಮದು ನಿಮಗೆ ಕಾಫಿ ಆಯಿತಾ? ನಿಮ್ಮದು ಸ್ನಾನ ಆಯಿತಾ ಅಥವಾ ಊಟ ಆಯಿತಾ? ಹೇಳಿ, ಮಾತಾಡಿ ಯಾರಾದರೂ ಲೈವಿಗೆ ಬಂದರೆ. ಇವತ್ತು ಶನಿವಾರ ಅಲ್ವಾ? ಆ ಶನಿವಾರ ಯಾರೆಲ್ಲ ರಜೆಯಲ್ಲಿ ಇದ್ದೀರಾ? ನಾಳೆ ಆದಿತ್ಯವಾರ, ನಾಳೆ ಯಾರು ರಜೆಯಲ್ಲಿ ಇರ್ತೀರಾ? ಶನಿವಾರ ಆದಿತ್ಯವಾರ ಅಂತ ಆಗಿಲ್ಲ, ಕೆಲವರಿಗೆ ಶನಿವಾರ ಆದಿತ್ಯವಾರ ಅಂತ ಎಲ್ಲ ಪ್ರತಿ ಎಲ್ಲ ದಿನ ಕೆಲಸಕ್ಕೆಲ್ಲ ಹೋಗ್ತಾರೆ. ಆದರೆ ಶನಿವಾರ ಆದಿತ್ಯವಾರ ಕೆಲವರು ರಜೆ ಮಾಡ್ತಾರೆ. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಶನಿವಾರ ಆದಿತ್ಯವಾರ ನಮಗೆ ಸ್ಕೂಲ್ಗೆಲ್ಲ ಹೋಗುವಾಗ ಶನಿವಾರ ಮಧ್ಯಾಹ್ನ ನಂತರ ಆದಿತ್ಯವಾರ ಫುಲ್ಲು ರಜೆ ಇತ್ತಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ಆದರೆ ಕೆಲಸಕ್ಕೆ ಅವರು ಬೇಕಾದಾಗೆ ರಜೆ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಟೈ ರಜೆ ಇರುತ್ತೆ. ಅದೇ ಕೆಲವರಿಗೆ ಆದಿತ್ಯವಾರ ಕೂಡ ರಜೆ ಇರುತ್ತೆ, ಶನಿವಾರ ಆ ರೀತಿ ಎಲ್ಲ ರಜೆ ಮಾಡ್ತಾರೆ. ಅದಕ್ಕೋಸ್ಕರ ಹೇಳಿದೆ, ಯಾರೆಲ್ಲ ನಾಳೆ ರಜೆಯಲ್ಲಿ ಇರ್ತೀರಾ, ಇವತ್ತು ರಜೆಯಲ್ಲಿ ಇರ್ತೀರಾ ಅಂತ. ಹಾಯ್ ಬ್ರದರ್, ನಮಸ್ಕಾರ. Like done, thank you thank you thank you Vijay Kumar sir, thank you. ನಿಮ್ಮ ಲೈವ್ ಟೈಮಿಗೆ ನಾನು ಕೂಡ ಸರಿಯಾಗಿ ಬರೋಲ್ಲ, ಆದರೂ ನನ್ನ ಲೈವ್ಗೆ ಬಂದಿದ್ದೀರಾ, thank you sir, thank you. ಮತ್ತು ಹೇಗಿದ್ದೀರಾ ಸರ್? ಹೇಗೆ ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? ಕಾಫಿ ಆಯಿತಾ ನಿಮ್ಮದು? ಹಾಗೆ ನಿಮ್ಮದು ಕಾಫಿ ಆಯಿತಾ ಅಥವಾ ಸ್ನಾನ ಆಯಿತಾ ಅಥವಾ ಎಲ್ಲ ಆಗಿ ಊಟ ಆಯಿತಾ? ಕಾಫಿ ಆಯಿತಾ ನಿಮ್ಮದು ಅಂತ ಕೇಳ್ತಾ ಇದ್ದೀರಾ. ನಮ್ಮದು ಕಾಫಿ ಆಯಿತು ಸರ್ ಆವಾಗಲೇ. Thank you sir, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ಮತ್ತು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನೀವು ಎರಡನೇ ಸಲನಾ ಅಥವಾ ಮೂರನೇ ಸಲನೇನೋ ನನ್ನ ಲೈವ್ಗೆ ಇವಾಗ ಬರ್ತಿರೋದು ಅಂತ ಅನ್ನಿಸ್ತಾ ಇದೆ. ತುಂಬ ಖುಷಿಯಾಯಿತು ಸರ್. ಯಾಕೆ ಅಂತೇಳಿದರೆ ನಾನು ನಿಮ್ಮ ಲೈವ್ಗೆ ಸರಿಯಾಗಿ ಬಂದು ಸಪೋರ್ಟ್ ಮಾಡೋದಿಲ್ಲ, ಆದರೂ ಕೂಡ ನೀವು ನನ್ನ ಲೈವ್ಗೆ ಬಂದು ಸ್ವಲ್ಪ ಹೊತ್ತು ಬಂದು ಮಾತಾಡಿ ಹೋಗಿದ್ದೀರಾ, ಅಷ್ಟು ಖುಷಿಯಾಗುತ್ತೆ. ಯಾಕೆ ಅಂತೇಳಿದರೆ ನನಗೂ ಅಷ್ಟೇ ಬೇಕಾಗಿರೋದು, ಯಾರು ಬರ್ತಾರೆ ಅವ್ರ ಜೊತೆ ಒಂದು ಖುಷಿಯಾಗಿ ಮಾತಾಡಬೇಕು ಅಂತ, ಅಷ್ಟೇ ಸಾಕು ಸರ್. ನಾನು ಕೂಡ ಬರ್ತೀನಿ, ಫ್ರೀ ಇರುವಾಗ ನಿಮ್ಮ ಲೈವಿಗೆ ಬಂದು ಮಾತಾಡ್ತಿ ಹೋಗ್ತೀನಿ. Thank you sir, ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. Super super super, thank you sir, thank you.
ನಮ್ಮದು ಊಟ ಆಯಿತು ಬ್ರದರ್. ಹೌದಾ, ಇಷ್ಟು ಬೇಗ ಊಟ ಮಾಡಿದ್ರಾ ಸರ್? ಹೌದು ಸರ್, ನೀವು ಊಟ ಮಾಡಬೇಕು. ಯಾಕೆ ಅಂತೇಳಿದರೆ ನೀವು ಮಧ್ಯಾಹ್ನ ಕೂಡ ಊಟ ಮಾಡೋದಿಲ್ಲ ಅಂತ ನನಗೆ ಒಂದು ದಿವಸ ಹೇಳಿದ್ರಿ. ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳಿದರೆ ಇಷ್ಟು ಬೇಗ ಊಟ ಮಾಡೋದು ತುಂಬ ಒಳ್ಳೆಯದು. ಕೆಲವರು ಮೂರು ಹೊತ್ತು ಊಟ ಮಾಡ್ತಾರೆ, ಇನ್ನು ಕೆಲವರು ಒಂದು ಹೊತ್ತೆಲ್ಲ ಭಾರಿ ಕಡಿಮೆ. ಆದರೆ ನೀವು ಮಧ್ಯಾಹ್ನ ಊಟ ಮಾಡೋದಿಲ್ಲ ಅಂತ ಹೇಳಿದ್ರಿ, ಆದರೆ ಇವಾಗ ಇಷ್ಟು ಬೇಗ ಊಟ ಮಾಡಿದ್ರು ತುಂಬ ಒಳ್ಳೆಯದಾಯಿತು ಸರ್. ಆರೋಗ್ಯ ಚೆನ್ನಾಗಿರಬೇಕು ನಿಮ್ಮದು. ಯಾವುದೋ ಗ್ರಾಮೀಣ ಒಂದು ಕಟ್ಟಡ ಗ್ರಾಮಿಕನ ಏನೋ ಹೇ ಗ್ರಾಮೀಣ ಏನೋ ಮೊನ್ನೆ ಹೇಳಿದ್ರಿ, ಅಧ್ಯಕ್ಷರಾಗಿದ್ದೀರಿ ಅಂತ. ಯಾವಾಗಲೂ ಬ್ಯುಸಿಯಾಗಿರ್ಬೋದು ನೀವು, ತುಂಬ ಕೆಲಸಗಳನ್ನು ಮಾಡ್ಕೊಳ್ಬೋದು, ತುಂಬ ಅವರನ್ನೆಲ್ಲ ನೋಡ್ಕೊಂಡಿರ್ಬೋದು. ಹಾಗಾಗಿ ನೀವು ಆರೋಗ್ಯವಾಗಿರಬೇಕು, ಖುಷಿಯಾಗಿರಬೇಕು ಯಾವಾಗಲೂ. Invite Rangoli. Thank you madam, thank you. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ thank you, ತುಂಬ ಹೃದಯದ ಧನ್ಯವಾದಗಳು madam. Invite Rangoli madam, thank you, ಧನ್ಯವಾದಗಳು ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷ, ಹೌದಾ ಸರ್? ಹೌದು, ಸಾರಿ ಮರ್ತೋಗಿತ್ತು ನನಗೆ. ನಾನು ಹೇಳಿದೆ ಕರೆಕ್ಟಾಗಿ, ಸ್ವಲ್ಪ ಆಚೆ ಈಚೆ ಆಗ್ತಾ ಏನೋ. ಇರಲಿ ಸರ್, ನಮ್ಮ ಲೈವ್ಗೆ ಬಂದು ಅಷ್ಟು ದೊಡ್ಡ ವ್ಯಕ್ತಿ ಬಂದು ಇವಾಗ ನಮ್ಮಂಥವ್ರು ಲೈವ್ಗೆ ಬಂದು ಮಾತಾಡಿಸ್ತೀರ, ತುಂಬ ಖುಷಿಯಾಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ ನಿಜ. ಕಾಫಿ ಆಯಿತಾ? ಕಾಫಿ ಆಯಿತು ರಂಗೋಲಿ ಮೇಡಮ್. ನಿಮ್ಮದು ಕಾಫಿ ಆಯಿತಾ? ನಿಮ್ಮದು ಲೈವ್ ನೋಡಿದ್ದೆ ನಾನು, ಲೈವ್ಗೆ ಒಂದು ಸಲ ಬಂದಿದ್ದೇನಾ ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ನೀವು ಕೂಡ ಲೈವ್ ಮಾಡ್ತೀರಾ, ದಯವಿಟ್ಟು ಕ್ಷಮಿಸಿ. ನೀವು ನನ್ನ ಲೈವ್ಗೆ ಬರ್ತೀರಾ ಅಂದರೆ ನಾನು ಸರಿಯಾಗಿ ಸಪೋರ್ಟ್ ಮಾಡಲ್ಲ ಅಂತ ಹಾಗೆ ಅಂದ್ಕೊಳ್ಬೇಡಿ. ಹಾಗೆ ನೀವು ಅಂದ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ನಾನು ಫ್ರೀ ಇರುವಾಗ ಖಂಡಿತ ಎಲ್ಲರ ಲೈವ್ಗೆ ಹೋಗ್ತೀನಿ, ಮಾತಾಡ್ತೀನಿ. ನನ್ನ ಲೈವ್ ಕೂಡ ಅಷ್ಟೇ, ಫ್ರೀ ಇರುವಾಗ ಬಂದು ಮಾತಾಡಿಸಿ ಅಂತ ಹೋಗ್ತೀನಿ. ಯಾಕೆಂದರೆ ನನಗೆ ತುಂಬ ಖುಷಿ ಆಗ್ತದೆ ಯಾರೆಲ್ಲ ನನ್ನ ಲೈವ್ಗೆ ಬಂದು ಸ್ವಲ್ಪ ಹೊತ್ತು ಮಾತಾಡಿದರೂ ತುಂಬ ಖುಷಿ ಆಗ್ತದೆ ಮೇಡಮ್. ಅದಕ್ಕೆ ಹಾಯ್ ವಿಜಯ್ ಕುಮಾರ್ ಅವರೇ ಅಂತ ಹೇಳಿ ವಿಜಯ್ ಕುಮಾರ್ ಸರ್ ಅವ್ರ ಹತ್ರ ರಂಗೋಲಿ ಮೇಡಮ್ ಅವರು ಹೇಳ್ತಾ ಹೇಳ್ತಾ ಇದ್ದಾರೆ. Super, thank you sir, thank you, thank you supporting message, thank you. Rangoli madam, ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? ಕಾಫಿ ಆಯಿತಾ ನಿಮ್ಮದು? ಗುಡ್ ಈವ್ನಿಂಗ್ ನಿಮಗೆ. ಅಥವಾ ಸ್ನಾನ ಆಗಿ ಊಟ ಕೂಡ ಆಯಿತಾ ಹೇಳಿ, ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? ಎರಡನೇ like done, thank you, thank you Rangoli madam, thank you. ಮತ್ತು ವಿಜಯ್ ಕುಮಾರ್ ಸರ್ ವಿಶೇಷ, ಮಕ್ಕಳೆಲ್ಲ ಏನು ಮಾಡ್ತಾಯಿದ್ದಾರೆ ಮನೆಯಲ್ಲಿ? ಮಕ್ಕಳೆಲ್ಲ ಏನು ಮಾಡ್ತಾಯಿದ್ದಾರೆ ಅವರೆಲ್ಲ? ಅವ್ರದ್ದು ಕೂಡ ಊಟ ಆಯಿತಾ? ಮತ್ತು ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಇದ್ದಾರೆ ಒಟ್ಟಿಗೆ ಇವಾಗ? ಹಾಯ್ ಸಿಸ್ಟರ್, ನಮಸ್ಕಾರ ಅಂತ ವಿಜಯ್ ಕುಮಾರ್ ಸರ್ ಅವರು ರಂಗೋಲಿ ಮೇಡಮ್ ಹತ್ರ ಮಾತಾಡ್ತಿದ್ದಾರೆ. ನಾವು ಕನೆಕ್ಟ್ ಆದರೆ ಕನೆಕ್ಟ್ ಆಗ್ತೀರಾ ವಿಜಯ್ ಬ್ರೋ ಅಂತೇಳಿ ರಂಗೋಲಿ ಮೇಡಮ್ ಹೇಳ್ತಾ ಇದ್ದಾರೆ. ಖಂಡಿತ ಅವ್ರು ಕನೆಕ್ಟ್ ಆಗೇ ಆಗ್ತಾರೆ, ಖಂಡಿತ ಅವ್ರು ರಿಟರ್ನ್ ಸಪೋರ್ಟ್ ಮಾಡ್ತಾರೆ ಆ ರಂಗೋಲಿ ಮೇಡಮ್, ಅದರಲ್ಲಿ ಸಂಶಯ ಬೇಡ, ಖಂಡಿತ ಸಪೋರ್ಟ್ ಮಾಡ್ತಾರೆ ಅವರು. ಮತ್ತು ಯಾರು ಹೈಡಲ್ಲಿದ್ದೀರಾ ಬಂದು ಮಾತಾಡಿ, ಮಾತಾಡಿ ಹೋಗಿ. ಮಕ್ಕಳು ಇಬ್ಬರು, ಹಾಂ ಒಮ್ಮೆ ಹೇಳಿದ್ರಿ ನೀವು ಮಕ್ಕಳು ಇಬ್ಬರು ಮಕ್ಕಳು ಅಂತ ಹೇಳಿದ್ರಿ. ಅವರೀಗ ನಿಮ್ಮ ಜೊತೆ ಇದ್ದಾರೆ ಅಲ್ಲ ಅಲ್ವಾ? ಸಣ್ಣ ಮಕ್ಕಳಲ್ಲ ಸರ್ ನಿಮ್ಮದು? ಸರಿ, ನನಗೆ ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಮರ್ತೋಗಿದ್ದರೆ.
ಮತ್ತು ಸಣ್ಣ ಮಕ್ಕಳಾದರೆ ಇವತ್ತು ಶನಿವಾರ ಅಲ್ಲ, ಇವತ್ತು ರಜೆ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಮಧ್ಯಾಹ್ನ ನಂತರ. ಮತ್ತು ಹೇಗಿತ್ತು ಸರ್ ಇವತ್ತಿನ ನಿಮ್ಮ ದಿನ ಹೇಗಿತ್ತು ವಿಜಯಕುಮಾರ್ ಸರ್? ಇವತ್ತಿನ ದಿನ ಹೇಗಿತ್ತು ನಿಮ್ಮದು? ಇವತ್ತು ಖುಷಿಯಾಗಿದ್ರಾ? ಇವತ್ತು ಕೆಲಸ ತುಂಬ ಇತ್ತಾ ನಿಮ್ಮದು? ಆಮೇಲೆ ಎಷ್ಟೊತ್ತಿಗೆ ಕೆಲಸ ಬಿಟ್ರಿ, ಎಷ್ಟೊತ್ತಿಗೆ ಇವತ್ತು ಕೆಲಸ ಹೋಗಿದ್ರಿ, ಹೇಗೆಲ್ಲ ಆಯಿತು? ಆರಾಮ ತಾನೇ ಎಲ್ಲ? ರಂಗೋಲಿ ಮೇಡಮ್ ಇದ್ದೀರಾ ಲೈವಲ್ಲಿ? ಮತ್ತು ವಿಶೇಷ ಹೇಳಿ, ಏನು ಮಾಡ್ತಾಯಿದ್ರಿ, ಏನು ಅಡುಗೆ ಮಾಡಿದ್ರಿ? ಚಾನಲ್ ವಿಸಿಟ್ ಮಾಡಿ ಬರುವೆ ಅಂತ. ಆಯಿತು ಮೇಡಮ್, ಬನ್ನಿ ಬನ್ನಿ ಬನ್ನಿ, ಆರಾಮಾಗಿ ಬನ್ನಿ. ಮತ್ತು ಅಡುಗೆ ಏನು ಮಾಡಿದ್ರಿ ರಂಗೋಲಿ ಮೇಡಮ್, ಏನು ಮಾಡಿದ್ರಿ? ಮತ್ತು ಯಾರು ಹೈಡಲ್ಲಿ ಇದ್ದೀರಾ, ಬಂದು ಮಾತಾಡಿಸಿ ಮಾತಾಡಿಸಿ ಹೋಗಿ. Hi madam, hi Gunavathi madam, hi madam, hi. ನೀವು ಲೈವ್ ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಲೈವಿಗೆ ಬಂದು ನಾನು ಸರಿಯಾಗಿ ಸಪೋರ್ಟ್ ಮಾಡಿಲ್ಲ, ಆದರೂ ನನ್ನ ಲೈವಿಗೆ ಬಂದಿರ ಇವತ್ತು. Thank you, thank you madam. ದಯವಿಟ್ಟು ಕ್ಷಮಿಸಿ, ತುಂಬ ಜನರ ಲೈವಿಗೆ ಹೋಗಿ ನನಗೆ ಸಪೋರ್ಟ್ ಮಾಡಿ ತುಂಬ ಹೊತ್ತಿರೋಕ್ಕೆ ಆಗ್ತಾ ಇರೋದಿಲ್ಲ. ನಾನು ಕೂಡ ಕೆಲಸದಲ್ಲಿ ಇರ್ತೀನಿ, ಆದರೆ ಫ್ರೀ ಇರುವ ಟೈಮಿಗೆ ಒಂದು ಎರಡು ಮಾತಾಡಿ ಬರ್ತೀನಿ ಅಷ್ಟೇ. Thank you. ನನಗೂ ಕೂಡ ಅದೇ ಥರ ಬಂದು ಟೈಮ್ ಇರುವಾಗ ಬಂದು ಮಾತಾಡಿಸಿ ಹೋಗಿ. ಗುಣವತಿ ಮೇಡಮ್ ಹೇಗಿದ್ದೀರಾ? ಗುಡ್ ಈವ್ನಿಂಗ್. ನಿಮಗೆ ಕಾಫಿ ಆಯಿತಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಲೈಕ್ ಕೊಟ್ಟಿದ್ದೀರಾ? ಹೌದು, ಲೈಕ್ ಕೊಟ್ಟಿದ್ದೀರಾ. ಮತ್ತು ಹೇಗಿದ್ದೀರಾ? ನಿಮ್ಮದು ಊಟ ಆಯಿತಾ? ಅಥವಾ ಇಷ್ಟೊತ್ತಿಗೆ ಕಾಫಿ ಆಯಿತಾ? ಅಥವಾ ಸ್ನಾನ ಆಗಿ ಏನು ಅಡುಗೆ ಮಾಡಿದ್ರಿ ಹೇಳಿ. ಇಲ್ಲ ಬ್ರದರ್, ನನ್ನ ಮಗ ಎಮ್ ಎ ಓದ್ತಾ ಇದ್ದಾನೆ, ಮಗಳು P U C second year science ಓದ್ತಾ ಇದ್ದಾಳೆ. ಹೌದಾ ಸರ್, ಹೌದಾ ಹೌದಾ. ಹಾಂ, ನಾನು ನೆನಪಿಟ್ಕೊಳ್ತೀನಿ ಇದನ್ನು, ಯಾಕೆಂತೇಳಿದರೆ ನನಗೆ ಒಮ್ಮೊಮ್ಮೆ ಮರ್ತೋಗುತ್ತೆ. ಹಾಯ್ ವಿಜಯಣ್ಣ ಅಂತೇಳಿ ಗುಣವತಿ ಮೇಡಮ್ ವಿಜಯ ವಿಜಯ್ ಸರ್ ಹತ್ರ ಮಾತಾಡ್ತಾ ಇದ್ದಾರೆ. ಗುಣವತಿ ಮೇಡಮ್ ಹೇಗಿದ್ದೀರಾ? ಮತ್ತು ಹೇಗೆ ನಡೀತಾ ಇದೆ ನಿಮ್ಮ ಚಾನಲ್? ಲೈವಿಗೆ ಬರ್ತಾರಾ ತುಂಬ ಜನ ಸಪೋರ್ಟ್ ಮಾಡಲಿಕ್ಕೆ? ಆಮೇಲೆ ನಿಮ್ಮ ವಿಡಿಯೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ? ನಮಸ್ತೆ ಗುಣ ತಂಗಿ ಅಂತೇಳಿ ಗುಣ ಮೇಡಮ್ ಅವ್ರ ಹತ್ರ ವಿಜಯ್ ಸರ್ ಅವರು ಮಾತಾಡ್ತಾ ಇದ್ದಾರೆ. ಮತ್ತು ರಂಗೋಲಿ ಮೇಡಮ್ ಇದ್ದೀರಾ? ಇದ್ದೀರಾ ರಂಗೋಲಿ ಮೇಡಮ್? ಇರಲಿ, ಹಾಂ, ಬಂದರೆ ನಮ್ಮ ಜೊತೆ ಮಾತಾಡಿಸಿ ಹೋಗ್ತೀರಾ, ಅಷ್ಟೇ ಸಾಕು, ಅಷ್ಟೇ ಖುಷಿ. ನಾನು ಕೂಡ ಫ್ರೀ ಇರುವ ಟೈಮಲ್ಲಿ ಹೀಗೆ ಬರ್ತೀನಿ, ನಿಮಗೆ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಕಾಫಿ ಆಯಿತಾ ಗುಣ ತಂಗಿ ಅಂತ ವಿಜಯ್ ಕುಮಾರ್ ಸರ್ ಅವರು ಹೇಳ್ತಾ ಇದ್ದಾರೆ ಗುಣ ಮೇಡಮ್ ಅವ್ರ ಹತ್ರ. ನಿಮ್ಮದು ಕಾಫಿ ಆಯಿತಾ ವಿಜಯಣ್ಣ ಅಂತ ಹೇಳ್ತಾ ಇದ್ದಾರೆ. ಗುಣವತಿ ಮೇಡಮ್ ಹೇಳಿ, ನಿಮ್ಮದು ಕಾಫಿ ಆಯಿತಾ? ಅಥವಾ ಇಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿದು ಊಟ ಆಯಿತಾ? ಅಡುಗೆ ಮಾಡಿದ್ರಾ? ಏನು ಅಡುಗೆ ಮಾಡಿದ್ರಿ ಹೇಳಿ ಮೇಡಮ್. ಮತ್ತು ಯಾರು ಹೈಡಲ್ಲಿ ಇರಬೇಡಿ, ಬಂದು ಮಾತಾಡಿಸಿ ಹೋಗಿ.
ವಿಜಯ್ ಸರ್, ನಿಮಗೆ ಯಾವಾಗಾದರೂ ರಜೆ ಇದೆಯಾ ಸರ್? ಈಗ ಎಲ್ರಿಗೂ ತುಂಬ ಎಲ್ರಿಗೂ ರಜೆ ಇರುತ್ತೆ ಅಲ್ವಾ? ಒಂದು ವಾರದಲ್ಲಿ ಒಂದು ದಿವಸ ರಜೆ ಇರುತ್ತೆ, ಒಂದು ದಿವಸ ಫ್ರೀಯಾಗಿರ್ತಾರೆ. ಹಾಗೆ ನಿಮಗೆ ಹಾಗೆ ರಜೆ ಏನಾದರೂ ಇದೆಯಾ ಸರ್? ಪ್ರಕಾಶ್ ಬ್ರದರ್, ಕಾಫಿ ಆಯಿತಾ? ಕಾಫಿ ಆಯಿತು ಗುಣವತಿ ಮೇಡಮ್, ಕಾಫಿ ಆಯಿತು. ಮತ್ತು ಏನು ಅಡುಗೆ ಮಾಡಿದ್ರಿ ಗುಣವತಿ ಮೇಡಮ್? ಏನು ಅಡುಗೆ ಮಾಡಿದ್ರಿ? ಏನು ಸ್ಪೆಷಲ್? ಏನು ಮಾಡ್ತಾ ಇದ್ದಾರೆ ನಿಮ್ಮ ಮನೆಯಲ್ಲಿ ಮಕ್ಕಳು, ಯಜಮಾನರು, ಮನೆಯವರು ಎಲ್ಲ? ಈಗ ಮೂರು ದಿನ ರಜೆ ಇದೆ ಬ್ರದರ್. ಹಾಂ, ಯಾವಾಗ ಸರ್ ರಜೆ? ನಾನು ಲೈವ್ ಮಾಡಲ್ಲ ಬ್ರದರ್. ಹೋ, ಹೌದಾ ಗುಣವತಿ ಮೇಡಮ್? ಹಾಂ, ಯಾಕೆ ಲೈವ್ ಮಾಡಲ್ಲ ಮೇಡಮ್? ಅಥವಾ ಮುಂಚೆಯಿಂದಲೇ ನೀವು ಲೈವ್ ಮಾಡ್ತಾ ಇರಲಿಲ್ವನ? ಅಥವಾ ವೀಡಿಯೋಸ್ ಮಾತ್ರ ಮಾಡ್ತೀರಾ? ಅಥವಾ ಸಪೋರ್ಟ್ ಮಾಡೋಕ್ಕಷ್ಟೇ ನೀವು ನಮಗೆ ತುಂಬ ಲೈವ್ಗೆಲ್ಲ ಹೋಗ್ತಾ ಹೋಗ್ತೀರ ಹೋಗ್ತಾ ಇರ್ತೀರಾ ಮೇಡಮ್? ಹೇಳಿ, ಯಾಕೆ ಲೈವ್ ಮಾಡೋದಿಲ್ಲ? ಅದರ ಕಾರಣ ಏನು? ಈಗ ಮೂರು ದಿನ ರಜೆ ಇದೆ. ಹೋ, ಹೌದಾ, ಮೂರು ದಿನ ರಜೆ ಇದೆಯಾ ನಿಮಗೆ? ಇವತ್ತು, ನಾಳೆ, ನಾಡಿದ್ದು. ಹೌದಾ ಸರ್? ಹಾಂ, ಮೂರು ದಿವಸ ರಜೆ ಇದೆ. ಮೂರು ದಿವಸ ಕೂಡ ಹಾಗಾದರೆ ಖುಷಿಯಾಗಿ ಮಾತಾಡ್ತಾ ಇರ್ಬೋದು ಮನೆಯಲ್ಲಿ ಟೈಮ್ ಅಂತ ಕೊಟ್ಕೊಂಡು ಅಂತ ಅನ್ನಿಸ್ತಾ ಇದೆ. ಮಕ್ಕಳು ಮನೆಯಲ್ಲೇ ಇದ್ದಾರಾ ಸರ್? ಇವತ್ತು ನಾಳೆ ರಜೆ ಇದೆಯಾ ಅವ್ರಿಗೆ? ನಾನು ಹೊರಗೆ ಹೋಗ್ತಿದ್ದೇನೆ ಸರ್, ಅಲ್ಲೇ ಊಟ. ಹೌದಾ ಗುಣವತಿ ಮೇಡಮ್? ಮನೆಯಲ್ಲಿ ಅಡುಗೆ ಎಲ್ಲ ಮಾಡಲ್ವಾ? ಹೊರಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಮೇಡಮ್? ಏನಾದರೂ ಫಂಕ್ಷನ್ ಇದೆಯಾ ಅಥವಾ ಪೇಟೆಗೆ ಏನಾದರೂ ಹೋಟ್ಲಿಗೆ ಹೋಗ್ತಾ ಇದ್ದೀರಾ? ನಾಲ್ಕು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿರಬೇಡಿ ಫ್ರೆಂಡ್ಸ್. ಬಂದು ನಮ್ಮ ಲೈವಿಗಲ್ಲಿ ಸ್ವಲ್ಪ ಒಂದೆರಡು ಮಾತಾಡಿ ನಿಮ್ಮ ನಿಮ್ಮ ಕೆಲಸದಲ್ಲಿ ಹೋಗಿ. ನಮಗಷ್ಟೇ ಬೇಕಾಗಿರೋದು, ಯಾರು ಬರ್ತಾರೆ ಲೈವಲ್ಲಿ ಒಂದೆರಡು ಮಾತಾಡಿ ಹೋದರೆ ಅಷ್ಟು ತುಂಬ ಖುಷಿ ಆಗ್ತದೆ. ನೀವು ಕೂಡ ಅಷ್ಟೇ ತುಂಬ ಖುಷಿ ಆಗ್ ಆಗ್ತೀರಾ ಅಂತ ಅಂದ್ಕೊಳ್ತೀನಿ. ಮ್ಯೂಟ್ ಇರ್ತೀನಿ ಸರ್ ಅಂತ ಹೇಳ್ತಾ ಇದ್ದೀರಾ. ಓಹೋ, ಲೈವ್ ಮಾಡ್ತೀರಾ? ಮ್ಯೂಟ್ ಲೈವ್ ಮಾಡ್ತೀರಾ ಮೇಡಮ್? ಮ್ಯೂಟ್ ಲೈವ್ ಮಾಡಿದರೆ ವಾಚ್ ಅವರ್ ಕೌಂಟ್ ಆಗುತ್ತಾ ಮೇಡಮ್? ಮತ್ತು ಯಾರಪ್ಪ ನಾಲ್ಕು ಜನ ಹೈಡಲ್ಲಿದ್ದೀರಾ, ಬಂದು ಮಾತಾಡಿ. ಗುಡ್ ಈವ್ನಿಂಗ್ ನಿಮಗೆ ಮತ್ತು ನಮ್ಮ ಲೈವಲ್ಲಿ ಇರುವ ಎಲ್ರಿಗೂ ಕೂಡ. Super, thank you madam, thank you. Vijay sir, ಇವತ್ತಿನ ದಿನ ಹೇಗಿತ್ತು ಸರ್ ನಿಮ್ಮದು? ನೀವು ಕೂಡ ಅಷ್ಟೇ ಸರ್, ನಿಮ್ಮ ಲೈವಿಗೆ ನಾನು ಬಂದಿದ್ದೆ, ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು.
ನಿಜ ತುಂಬ ಖುಷಿ ಆಗ್ತದೆ. ಯಾಕೆ ಅಂತೇಳಿದರೆ ಯಾರಾದರೂ ನಾವು ಲೈವ್ ಮಾಡುವಾಗ ಒಂದು ಎರಡು ನಿಮಿಷ ಮಾತಾಡಿ ಹೋದರೂ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆ ಅಂತೇಳಿದರೆ ಯಾರು ಅಂತ ಸರಿಯಾಗಿ ಗೊತ್ತೇ ಇರೋದಿಲ್ಲ. ಲೈವಲ್ಲಿ ಯೂಟ್ಯೂಬಲ್ಲಿ ಹೀಗೆ ನಾವು ಅವರಿಗೆ ಕನೆಕ್ಟ್ ಆಗಿರ್ತೀವಿ, ಅವರು ನಮಗೆ ಕನೆಕ್ಟ್ ಆಗಿರ್ತೇವೆ. ಅಥವಾ ಹೊಸೊಬ್ರು ಏನಾದರೂ ಬರ್ತಾರೆ ಲೈವಲ್ಲಿ, ಏನೋ ಯಾರು ಅಂತ ಗೊತ್ತಿರೋದಿಲ್ಲ, ಆದರೂ ನಮ್ಮ ಜೊತೆ ಒಂದು ಒಳ್ಳೆ ನಾಲ್ಕು ಸಮಾಧಾನ ಪ್ರೀತಿಯ ಮಾತಾಡಿ ಅವ್ರು ಹೋಗ್ತಾರೆ. ಆದರೂ ತುಂಬ ಖುಷಿ ಆಗ್ತದೆ ಅದು ನನಗೆ, ಅದು ನೆನ್ಪಿಟ್ಕೊಂಡಿರ್ತೀನಿ ನಾನು. ಸರ್ ನಾನು ಈಗ ನಿಮ್ಮ ಲೈವಲ್ಲಿ ಮ್ಯೂಟ್ ಇರುತ್ತೇನೆ. ಓ ಹೌದಾ ಸರ್, ನಾನು ಈಗ ನಿಮ್ಮ ಲೈವಲ್ಲಿ ಮ್ಯೂಟ್ ಇರುತ್ತೇನೆ. ಓಹ್, ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ ರಂಗೋಲಿ ಮೇಡಮ್. ನೀವು ಯಾರಿಗೆ ವಿಜಯ ಸರ್ ಅವ್ರಿಗೆ ಹೇಳ್ತಾ ಇದ್ದೀರಾ? ಸರ್ ನಾನು ಈಗ ನಿಮ್ಮ ಲೈವಲ್ಲಿ ಮ್ಯೂಟ್ ಇರುತ್ತೇನೆ ಅಂತ ಹೇಳ್ತಾ ಇದ್ದೀರಾ? ಬೇಡ ಮೇಡಮ್, ಬೇಡ ಬೇಡ ಬೇಡ. ನೀವು ನಿಮ್ಗೇನಾದರೂ ಬ್ಯುಸಿಯಾಗಿದ್ದರೆ ನೀವು ನಿಮ್ಮ ಕೆಲಸದಲ್ಲಿ ಹೋಗಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮ್ಯೂಟು ಮೀಟಲ್ಲಿ ಇಡಬೇಡಿ ಆಯಿತಾ? ನೀವು ನಮಗೆ ಒಂದೆರಡು ಮಾತಾಡಿ ಹೋಗೋದು ಅದು ತುಂಬ ಖುಷಿ, ಅಷ್ಟೇ ಸಾಕು ನನಗೆ. ಬೇರೆ ಏನು ನಾನು ನಿಮ್ಮಿಂದ ನಿರೀಕ್ಷೆ ಮಾಡೋದಿಲ್ಲ. ನೀವು ಏನೇ ಬ್ಯುಸಿಯಾಗಿದ್ದರೆ ನೀವು ನಿಮ್ಮ ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಮೇಡಮ್. ನಮ್ಮ ಲೈವಿಗೆ ಫ್ರೀ ಆಗಿರುವಾಗ ಒಂದೆರಡು ಮಾತಾಡಿ ಹೋಗ್ತೀರಲ್ಲ, ಅಷ್ಟೇ ನಮಗೆ ಸಾಕು. Thank you madam, thank you ನಿಮ್ಮ ಒಂದು ಸಪೋರ್ಟಿಗೆ. Thank you Gunavathi madam. Okay ತಂಗಿ, ಖಂಡಿತ ರಿಟರ್ನ್ ಮಾಡ್ತೀನಿ. ಖಂಡಿತ ರಂಗೋಲಿ ಮೇಡಮ್ ಅವರು ರಿಟರ್ನ್ ಮಾಡೇ ಮಾಡ್ತಾರೆ ವಿಜಯ್ ಸರ್ ಅವರು. ಓಕೆ ಅಂತ ಹೇಳ್ತಾ ಇದ್ದೀರಾ, ಆಯಿತು ಮೇಡಮ್. ಬಾಯ್ ಆಲ್ ಅಂತ ಹೇಳ್ತಾ ಇದ್ದೀರಾ, ನಿಮಗೂ ಕೂಡ ಬಾಯ್. ಇಷ್ಟೊತ್ತು ನನ್ನ ಲೈವಲ್ಲಿ ಇಷ್ಟೊತ್ತು ಇದ್ದೀರಲ್ವ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು Gunavathi madam. Universe bless you. ನಿಮ್ಮ ಚಾನಲ್ ಬೇಗ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕಂಪ್ಲೀಟ್ ಆಗಲಿ, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಲಿ, ನನ್ನ ಚಾನಲ್ಗಿಂತ ಬೇಗ ನಿಮ್ಮ ಚಾನಲ್ ಮೋನೋ ಆಗಲಿ, ಅದೆಷ್ಟು ಬೇಗ ನಿಮ್ಮ ವೀಡಿಯೋಸ್ ಹೆಚ್ಚು ಜನರಿಗೆ ರೀಚ್ ಆಗಲಿ ಮತ್ತು ಯೂಟ್ಯೂಬಲ್ಲಿ ನಿಮಗೆ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ವೀಡಿಯೋಸ್ ಮಾಡಿದ್ದಕ್ಕೆ, ನೀವು ಆ ಚಾನಲಲ್ಲಿ ಏನೋ ಕೆಲಸ ಮಾಡಿದ್ದಕ್ಕೆ ನಿಮಗೆ ತುಂಬ ಖುಷಿಯಾಗಲಿ. ಅದೇ ಥರ ನಿಮ್ಗೆ ನಿಮ್ಮ ಪ್ರೀತಿಸೋರು ಗೌರವಿಸೋರು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಸಿಗಲಿ ಗುಣವತಿ ಮೇಡಮ್. ಒಳ್ಳೆಯದಾಗಲಿ, ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮ ಕನಸು ನನಸಾಗಲಿ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂತೋಷದ ದಿನವಾಗಲಿ Gunavathi madam. Thank you madam, ನಮ್ಮ ಲೈವಿಗೆ ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಗುಣವತಿ ಮೇಡಮ್. ನಿಮಗೆ ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ. ನೀವು ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ಅಂದ್ಕೊಂಡದಕ್ಕಿಂತ ಹೆಚ್ಚು ಸಂತೋಷ, ಖುಷಿ, ಪ್ರೀತಿ, ನಗು ಎಲ್ಲ ನಿಮಗೆ ಸಿಗಲಿ ಗುಣವತಿ ಮೇಡಮ್.
ಬ್ರದರ್ ಕಾಲ್ ಬರ್ತಾ ಇವೆ, ನಾನು ಬರ್ತೀನಿ. ಆಯಿತು ಸರ್, ಆಯಿತು ಸರ್, ಆಯಿತು ಸರ್, thank you sir. ನಿಮಗೂ ಕೂಡ ನನ್ನ ಲೈವಲ್ಲಿ ಇಷ್ಟೊತ್ತು ಇದು ಸಪೋರ್ಟ್ ಮಾಡಿದ್ದಕ್ಕೆ thank you Rangoli madam, thank you ಅಂತ ವಿಜಯ್ ಸರ್ಗೆ ಹೇಳ್ತಾ ಇದ್ದೀರಾ. ಹಾಂ, Vijay Kumar sir, thank you sir. ನಿಮಗೂ ಕೂಡ ನನ್ನ ಲೈವಲ್ಲಿ ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದ್ದಕ್ಕೆ. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ. ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಆ ಜಾಗದಲ್ಲಿ ನಿಮಗೆ ಸಂತೋಷ ಸಿಗಲಿ. ನೀವು ಯಾವ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಆ ಜಾಗದ ಜನರಿಂದ ನಿಮಗೆ ತುಂಬ ರೆಸ್ಪೆಕ್ಟು, ತುಂಬ ಪ್ರೀತಿ, ತುಂಬ ಗೌರವ, ತುಂಬ ಸಂತೋಷ ಸಿಗಲಿ. ಹಾಗೆ ನಿಮಗೆ ಟೈಮ್ ಕೊಟ್ಟು ನಿಮ್ಮ ಜೊತೆ ಒಂದು ಪ್ರೀತಿ ಬಾಂಧವ್ಯ ಇಟ್ಕೊಳ್ಳೋರು ಬರಲಿ, ನಿರೀಕ್ಷೆ ಇಲ್ಲದೆ ನಿಮಗೆ ಪ್ರೀತಿ ಕೊಡೋರು ಸಿಗಲಿ. ಹಾಗೆ ನಿಮ್ಮ ಒಂದು ಭಾವನೆಗೆ, ನಿಮ್ಮ ಒಂದು ಎಲ್ಲ ದೇಹ ಮತ್ತು ಮನಸ್ಸಿನ ಭಾವನೆಗೆ ಗೌರವ, ಭದ್ರತೆ, ಸುರಕ್ಷತೆ, ಸಮತೋಲನ ಕೊಡುವಂಥ ನಿಮ್ಮ ಒಂದು ಎಂತಪ್ಪ ಸಂಗಾತಿಗೆ ಆ ದೇವರ ಆಶೀರ್ವಾದ ಮಾಡಲಿ. ನಿಮ್ಮ ಮಕ್ಕಳು ಮಕ್ಕಳಿಗೂ ಕೂಡ ಅಷ್ಟೇ ಯೂನಿವರ್ಸ್ ತುಂಬ ಖುಷಿ ಕೊಡಲಿ. ನಿಮ್ಮ ಮಕ್ಕಳ ಜೀವನದಲ್ಲಿ ಕೂಡ ಒಳ್ಳೆಯದಾಗಲಿ. ನಿಮಗೆಲ್ಲರೂ ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಖುಷಿಯಾಗಿ ನಗ್ನಗ್ತಾ ಯಾವಾಗಲೂ ನೂರು ಕಾಲ ಸುಖವಾಗಿ ಬಾಳುವಾಗಲಿ Vijay sir. Okay brother, bye bye, ಶುಭರಾತ್ರಿ, ಧನ್ಯವಾದಗಳು ನಿಮಗೂ ಕೂಡ ಸರ್ ನನ್ನ ಲೈವ್ಗೆ ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದ್ದಕ್ಕೆ. Oh nice, bless you, thank you madam, thank you, thank you. ಖಂಡಿತ ನನಗೆ ಕೂಡ ತುಂಬ ಖುಷಿ ಆಗ್ತದೆ ಯಾರು ನನ್ನ ಲೈವ್ಗೆ ಬರ್ತಾರೆ ಅಂತ ಅದಕ್ಕೆ ಕಾಯ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ ಯಾರು ನನ್ನ ಲೈವಿಗೆ ಬರ್ತಾರೆ ಅವರಿಗೆ ಬ್ಲೆಸ್ ಮಾಡಲಿಕ್ಕೆ ನನಗಂತೂ ತುಂಬ ಖುಷಿ ಆಗ್ತದೆ. ಅದರಿಂದ ಯಾಕೆ ಅಂತ ಹೇಳಿದರೆ ನಾನು ಏನು ಬ್ಲೆಸ್ ಮಾಡ್ತೀನಿ ನೋಡಿ, ಅದರಿಂದ ನನಗೆ ಖುಷಿ ಆಗ್ತದೆ, ನನಗೆ ಒಂಥರ ಸಮಾಧಾನ ಆಗ್ತದೆ ಅಷ್ಟೇ. ಯಾಕೆ ಅಂತ ಹೇಳಿದರೆ ತುಂಬ ಜನ ನನ್ನ ಲೈವಿಗೆ ಬರ್ತಾರೆ, ಹಾಗೆ ನನಗೂ ಕೂಡ ಅನ್ನಿಸ್ತಾ ಇದೆ ಯಾರಿಗೂ ಏನೋ ಸಹಾಯ ಮಾಡಬೇಕು ಅಂತ ಆದರೆ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಆದರೆ ಅದಕ್ಕೆ ಈ ರೀತಿಯಾಗಿ ಮಾಡ್ತೀನಿ ಮಾಡ್ತೀನಿ ಅದರಿಂದ ನನಗೆ ಖಂಡಿತ ಖುಷಿ ಆಗ್ತದೆ. ಯಾಕೆ ಅಂತ ಇದರಲ್ಲಿ ನನಗೇನು ನಿರೀಕ್ಷೆ ಇಲ್ಲ, ಅಷ್ಟೇ ಅಷ್ಟೇ ಮೇಡಮ್. ಮತ್ತೆ ಯಾರಿದ್ದೀರಾ ಹೈಡಲ್ಲಿ? Thank you Rangoli madam, ನಮ್ಮ ಲೈವ್ಗೆ ಬಂದು ನೀವು ಕೂಡ ಸಪೋರ್ಟ್ ಮಾಡಿದ್ದಕ್ಕೆ, ನೀವು ಕೂಡ ಇಷ್ಟೊತ್ತು ಇದ್ದಿದ್ದಕ್ಕೆ. ಒಳ್ಳೆಯದಾಗಲಿ ಮೇಡಮ್. ನಿಮ್ಮ ಚಾನಲ್ ಕೂಡ ಬೇಗ ಗ್ರೋತ್ ಆಗಲಿ, ನಿಮ್ಮ ಚಾನಲ್ಗೆ ಬೇಗ ಒಂದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿ ಅಂದರೆ ಬೇಗ ಒಂದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿ, ಹಾಗೆ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಲಿ. ನನ್ನ ಚಾನಲ್ಗಿಂತ ವೇಗವಾಗಿ ನಿಮ್ಮ ಒಂದು ಚಾನಲ್ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಒಳ್ಳೆಯದಾಗಲಿ, ಮೌನ ಆಗಲಿ ಬೇಗ ನಿಮ್ಮದು ಕೂಡ. Thank you madam, Rangoli madam, ನಮ್ಮ ಒಂದು ಲೈವ್ಗೆ ಬಂದು ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಗುಣವತಿ ಮೇಡಮ್ ಇದ್ದು, ಸಾರಿ, ನೀವು ಹೋಗಿದ್ದೀರಲ್ವ?
ಯಾರಿದ್ದೀರಾ? ರಂಗೋಲಿ ಮೇಡಮ್ ಇದ್ದೀರಾ? ಮತ್ತು ಯಾರಿದ್ದೀರಾ ಲೈವಲ್ಲಿ? ರಂಗೋಲಿ ಮೇಡಮ್ ಇದ್ದರೆ ಇದ್ದೇನೆ ಅಂತ ಹೇಳಿ. ಮತ್ತು ಯಾರಿದ್ದೀರಾ? ಗುಣವತಿ ಮೇಡಮ್ ಹೋದರು, ವಿಜಯ್ ಸರ್ ಕೂಡ ಹೋಗಿದ್ದಾರೆ. ಯಾರಿದ್ದೀರಾ ಲೈವಲ್ಲಿ? ಯಾರಿದ್ದೀರಪ್ಪ ಲೈವಲ್ಲಿ ಬಂದು ಮಾತಾಡಿ. Thank you Vijay Kumar sir ನನ್ನ ಲೈವಲ್ಲಿ ಸಪೋರ್ಟ್ ಮಾಡಿದ್ದಕ್ಕೆ. ರಂಗೋಲಿ ಮೇಡಮ್ ನಿಮಗೂ ಕೂಡ, ಗುಣವತಿ ಮೇಡಮ್ ನಿಮಗೂ ಕೂಡ. ಅದೇನೋ ಗೊತ್ತಿಲ್ಲ, ಲೈವಲ್ಲಿ ಏನೋ ಒಂದು ಬರುವವರ ಜೊತೆ ಮಾತಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ನೋಡಿ, ನೀವು ಯಾರೆಲ್ಲ ಲೈವಿಗೆ ಬಂದಿದ್ದೀರಾ ನಿಮಗೆ ಗೊತ್ತಿರ್ಬೋದು, ನನ್ನ ಲೈವಲ್ಲಿ ಯಾರು ಇದ್ದರೂ ಇಲ್ಲದಿದ್ದರೂ ಕೂಡ ನಾನು ಎಷ್ಟೋ ಸಲ ಒಂದು ಒಂದು ಹತ್ತು ನಿಮಿಷ ಐದು ನಿಮಿಷದಲ್ಲಿ ಲೈವ್ ಎಂಡ್ ಮಾಡ್ತೀನಿ. ಯಾಕೆ ಅಂತೇಳಿದರೆ ನನಗೆ ಅಷ್ಟೇ ಬೇಕಾಗಿರೋದು, ಬೇರೆ ಏನೂ ಇಲ್ಲ. ಯಾರು ಲೈವ್ಗೆ ಬರ್ತಾರೆ ಅವ್ರ ಜೊತೆ ಒಂದು ಮಾತಾಡಬೇಕು, ಯಾಕೆಂದರೆ ಅದರಲ್ಲಿ ನನಗೆ ತುಂಬ ಖುಷಿ ಆಗ್ತದೆ. ಅದೇನೋ ವಾಚ್ ಅವರು ಬರುತ್ತೆ ಅಂತೆಲ್ಲ ಹೇಳ್ತಾರೆ, ಅದು ನನಗೆ ಅದರ ನಿರೀಕ್ಷೆಯನ್ನೇ ನಾನು ಬಿಟ್ಟಿದ್ದೀನಿ ಇವಾಗ ಅಷ್ಟೇ. ಆ ಥರ ಎಲ್ಲ ಬರಬೇಕು ಅಂತ ಇದ್ದರೆ ನಾನು ಕೂಡ ತುಂಬ ಹೊತ್ತು ಬೇರೆಯವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಬೇಕು, ಮತ್ತು ನನ್ನ ಲೈವಿಗೆ ಬರ್ರಿ ಅಂತ ಬನ್ನಿ ಅಂತ ಕರೆಯೋದು, ನಾನು ಅವರಿಗೆ ಸಪೋರ್ಟ್ ಮಾಡೋದು, ಅವ್ರು ನನಗೆ ಸಪೋರ್ಟ್ ಮಾಡೋದು, ಅಥವಾ ನಾನೇನೋ ಬ್ಯುಸಿ ಇದ್ದ ಟೈಮಲ್ಲಿ ನಾನು ಅವರಿಗೆ ಸ ಅವ್ರು ನನಗೆ ತುಂಬ ಸಪೋರ್ಟ್ ಮಾಡೋದು, ಮತ್ತು ನಾನು ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಆಗೋದೇ ಇರೋದು. ಇದಕ್ಕಿದನ್ನೆಲ್ಲ ನೋಡಿ ನನಗೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನಿವಾಗ ಏನಪ್ಪ, ನನಗೆ ಸಪೋರ್ಟ್ ಮಾಡಲಿಕ್ಕೆ ಬನ್ನಿ, ಇಷ್ಟೊತ್ತಿಗೆ ನನ್ನ ಲೈವ್ ಇದೆ ಅಂತೇಳಿ ನಾನು ಯಾರಿಗೆ ಹೇಳೋದೇ ಇಲ್ಲ. ಫ್ರೀ ಇರುವಾಗ ಬಂದು ಮಾತಾಡಲಿ ಅಂತ ಹೇಳ್ತೀನಿ. ಮತ್ತು ನನಗೆ ಅದೇನೋ ವಾಚ್ ಅವರ್ ಇದೆಯಲ್ಲ, ಅದೆಲ್ಲೋ ಯಾವ ನಿರೀಕ್ಷೆ ಕೂಡ ಇವಾಗ ಇಲ್ಲ. ನನ್ನ ಚಾನಲ್ ಮೋನೋ ಆಗಬೇಕು, ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಅದೆಲ್ಲ ಆಸೆಗಳನ್ನು ನಾನು ತುಂಬ ಒಂದೆರಡು ಮೂರು ದಿನ ಅಲ್ಲ, ಒಂದು ಎಷ್ಟು ಯಾವಾಗಪ್ಪ, ಒಂದು ಎರಡು ವಾರಕ್ಕಿಂತ ಮುಂಚೆ ಅದನ್ನು ಬಿಟ್ಟಿದ್ದೀನಿ. ಇವಾಗ ಏನಿಲ್ಲ, ಇವಾಗ ಅಷ್ಟೇ ಸಾಕು, ಖುಷಿಯಾಗಿದ್ದರೆ ಅಷ್ಟೇ ಸಾಕು, ಖುಷಿಯಲ್ಲಿದ್ದರೆ. ಮತ್ತು ಯಾರಿದ್ದೀರಾ ಲೈವಲ್ಲಿ ಮಾತಾಡಿದರೆ ನಾನು ಇವಾಗ ಎಂಡ್ ಮಾಡ್ತೀನಿ. ಓಕೆ, ನಾನು ಎಂಡ್ ಮಾಡ್ತೀನಿ ಇವಾಗ. Vijay Kumar sir thank you ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ರಂಗೋಲಿ ಮೇಡಮ್ thank you ನಿಮಗೂ ಕೂಡ. Vijay sir bye, Rangoli madam bye, Guna madam bye. ಮತ್ತು ಯಾರು ಹೈಡಲ್ಲಿದ್ದೀರಾ ನಿಮಗೆಲ್ರಿಗೂ ಕೂಡ ಬಾಯ್. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನೀವು ನಿಮ್ಮ ನೀವು ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ನಿಮಗೆ ದೇವರು ಕೊಡಲಿ. ನಿಮ್ಮ ಮನೆಯಲ್ಲಿ ಇರ್ಬೋದು ಅಥವಾ ನಿಮ್ಮ ಮಾಡುವ ಕೆಲಸದಲ್ಲಿರ್ಬೋದು, ನೀವು ಎಲ್ಲಿ ಯಾವ ಜಾಗದಲ್ಲಿ ಕೆಲಸ ಮಾಡ್ತೀರಾ ಆ ಜಾಗದಲ್ಲಿ ನಿಮಗೆ ಸಂತೋಷ, ಖುಷಿ, ನೆಮ್ಮದಿ ಎಲ್ಲ ಸಿಗಲಿ. ನಿಮ್ಮೆಲ್ಲ ಕನಸು ನನಸಾಗಲಿ. ನಿಮ್ಮದೇನಾದರೂ ಯೂಟ್ಯೂಬ್ ಚಾನಲ್ ಇದ್ದರೆ ಬೇಗ ನನ್ನ ಚಾನಲ್ಗಿಂತ ಬೇಗ ನಿಮ್ಮ ಚಾನಲ್ ಒಂದು ಸಾವಿರ ಕಂಪ್ಲೀಟ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಲಿ. ಅದೇ ರೀತಿಯಲ್ಲಿ ಬೇಗ ನಿಮ್ಮ ಚಾನಲ್ ಮೋನೋ ಆಗಲಿ, ನನ್ನ ಚಾನಲ್ಗಿಂತ ಬೇಗ ನಿಮ್ಮೆಲ್ಲರದ್ದು ಮೋನೋ ಆಗಲಿ. ಶುಭ ಆಗಲಿ, ಮಂಗಲ ಆಗಲಿ, ಒಳಿತಾಗಲಿ ನಿಮಗೆ. ಮತ್ತೊಮ್ಮೆ ಸಿಗೋಣ, ಮತ್ತೆ ಲೈವ್ಗೆ ಬರ್ತೀನಿ. ಬರುವಾಗ ಯಾರಾದರೂ ಫ್ರೀ ಆಗಿದ್ದರೆ ಮತ್ತು ನನ್ನ ನನ್ನ ಲೈವ್ ನೋಟಿಫಿಕೇಷನ್ ನಿಮಗೆ ಯಾರಿಗಾದರೂ ಬಂದರೆ ಆ ಹೊತ್ತಿಗೆ ನನ್ನ ಲೈವ್ಗೆ ಜಾಯಿನ್ ಆಗಿ ಮಾತಾಡಿ, ಅಷ್ಟೇ ಸಾಕು ನನಗೆ. ಬೇರೆ ಏನು ನಾನು ನಿರೀಕ್ಷೆ ಮಾಡೋದಿಲ್ಲ. ಯಾರೆಲ್ಲ ಇಷ್ಟ ಇವತ್ತು ನನಗೆ ಲೈವ್ಗೆ ಸಹ ಬಂದು ಸಪೋರ್ಟ್ ಮಾಡಿದ್ರಿ, ಯಾರೆಲ್ಲ ಬಂದು ಹೋಗಿದ್ರಿ, ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನನಗೆ ನೀವು ಲೈಕ್ ಕೊಡಬೇಕು ಅಂತ ನಾನು ನಿರೀಕ್ಷೆ ಮಾಡೋದಿಲ್ಲ, ಆದರೆ ನನಗೆ ಏನು ಬೇಕು ಅಂತೇಳಿದರೆ ನೀವು ಬಂದರೆ ನನ್ನ ಜೊತೆ ಒಂದು ಎರಡು ಪ್ರೀತಿಯಿಂದ ಮಾತಾಡಿ ಹೋಗ್ತೀರಾ, ಅಷ್ಟು ಖುಷಿಯಾಗಿ ಅಷ್ಟು ಸಾಕು ನನಗೆ. ಎಲ್ರಿಗೂ ಬಾಯ್. ಇವತ್ತು ಸಪೋರ್ಟ್ ಮಾಡಿದ ನಿಮಗೆಲ್ರಿಗೂ ಕೂಡ ಬಾಯ್. ಮತ್ತು ಹೈಡಲ್ಲಿ ಯಾರಿದ್ದು ನೋಡಿದರೆ ಲೈವನ್ನು ನಿಮಗೂ ಕೂಡ ಅಷ್ಟೇ ಬಾಯ್. ಯೂನಿವರ್ಸ್ ಬ್ಲೆಸ್ you. ಮತ್ತೆ ಸಿಗೋಣ, ಮತ್ತೆ ಫ್ರೀ ಆಗಿದ್ದರೆ ಬಂದು ಮಾತಾಡಿ.